ಮಾತಿನ ಶಸ್ತ್ರಗಳಿಗೆ ಶಾಂತಿಯ ಖಡ್ಗ. ಜೀವನದಲ್ಲಿ ಪ್ರತಿದಿನವೂ ನಾವು ಅನೇಕರೊಂದಿಗೆ ಸಂವಾದ ನಡೆಸುತ್ತೇವೆ. ಕೆಲವರು ಸ್ನೇಹದಿಂದ ಮಾತನಾಡುತ್ತಾರೆ, ಮತ್ತೆ ಕೆಲವರು ಚುಚ್ಚಿ ಮಾತನಾಡುವ ರೀತಿಯಲ್ಲಿ ನಮ್ಮ ಮನಸ್ಸನ್ನು ನೋಯಿಸುತ್ತಾರೆ. ಅಂತಹ ಸನ್ನಿವೇಶಗಳಲ್ಲಿ ನಾವು ಕೋಪಗೊಳ್ಳುವುದು, ನಿರುತ್ತರರಾಗುವುದು ಅಥವಾ ಪ್ರತಿಕ್ರಿಯೆಂದು ಕೆಟ್ಟ ಮಾತುಗಳನ್ನು ಆಡುವುದು ಸ್ವಾಭಾವಿಕ. ಆದರೆ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ತಿಳಿಸುವಂತೆ ಪ್ರತಿಕ್ರಿಯೆ ಕೊಡುವುದು ಒಂದು ಕಲೆ. ಅದನ್ನು ಬುದ್ಧಿವಂತಿಕೆಯಿಂದ, ಶಾಂತಿಯಿಂದ ಮತ್ತು ತರ್ಕದಿಂದ ಮಾಡಿದಾಗ ನಾವು ಸಂಘರ್ಷವನ್ನು ಜಯಿಸಬಲ್ಲೆವು. ಯಾವುದೇ ಪ್ರತಿಕ್ರಿಯೆ ನೀಡುವ ಮೊದಲು ಶಾಂತವಾಗಿರಿ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ್ದಾರೆ, ದುಃಖದಲ್ಲಿ ಅಸ್ಥಿರಮನಸ್ಕನಾಗದೆ, ಸುಖದಲ್ಲಿ ಆಸಕ್ತಿ ತೋರದೆ, ರಾಗ ಭಯ ಕ್ರೋಧಗಳಿಂದ ಮುಕ್ತನಾಗಿ ಸ್ಥಿರಬುದ್ಧಿಯುಳ್ಳವನೇ ಮುನಿ. ಯಾರಾದರೂ ನಿಮ್ಮ ಜೊತೆ ಕೆಟ್ಟ ಮಾತನ್ನು ಆಡಿದಾಗ ಮೊದಲ ಹೆಜ್ಜೆ ಶಾಂತವಾಗಿರುವುದನ್ನು ಕಲಿಯಿರಿ. ಕೋಪದಲ್ಲಿ ನೀಡಿದ ಉತ್ತರ ಯಾವಾಗಲೂ ಪರಿಸ್ಥಿತಿಯನ್ನು ಹದಗೆಡಿಸುತ್ತದೆ. ಬದಲಾಗಿ ಒಂದು ಆಳವಾದ ಉಸಿರು ತೆಗೆದುಕೊಳ್ಳಿ. ಈ ವ್ಯಕ್ತಿ ಏಕೆ ಹೀಗೆ ಮಾತನಾಡುತ್ತಿದ್ದಾನೆ ಎಂದು ನಿಮ್ಮನ್ನು ನೀವೇ ಪ್ರಶ್ನಿಸಿ. ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸಿ. ಉದಾಹರಣೆಗೆ, ದುರ್ಯೋಧನನು ಪಾಂಡವರನ್ನು ಅನೇಕ ಬಾರಿ ಅವಮಾನಿಸಿದಾಗ ಯುಧಿಷ್ಠಿರನು ಶಾಂತವಾಗಿ ಪ್ರತಿಕ್ರಿಯಿಸಿದ್ದು ಅವನ ಸಹನೆಯೇ ಅಂತಿಮವಾಗಿ ಧರ್ಮಯುದ್ಧದಲ್ಲಿ ವಿಜಯಕ್ಕೆ ಕಾರಣವಾಯಿತು. ತರ್ಕದಿಂದ ಉತ್ತರಿಸಿ, ಭಾವನೆಗಳಿಂದಲ್ಲ. ಶ್ರೀಕೃಷ್ಣನು ಹೇಳುತ್ತಾನೆ, ನೀನಾಡುವ ಪ್ರತಿಯೊಂದು ಮಾತನ್ನು ಬುದ್ಧಿವಂತಿಕೆಯಿಂದ ಮಾತನಾಡು. ಚುಚ್ಚಿ ಮಾತನಾಡುವವರ ಮಾತುಗಳನ್ನು ತರ್ಕದಿಂದ ಎದುರಿಸಿ. ಅವರ ಮಾತನ್ನು ಅವರ ಕಡೆಗೆ ಹೊರಳಿಸುವ ಪ್ರಶ್ನೆಗಳನ್ನು ಕೇಳಿ. ನೀವು ಏಕೆ ಹೀಗೆ ಭಾವಿಸುತ್ತೀರಿ? ಈ ಮಾತು ನಿಮಗೆ ಹೇಗೆ ಅನಿಸುತ್ತದೆ? ನಾನು ಹೇಗೆ ಸುಧಾರಿಸಬಹುದು? ಈ ರೀತಿಯ ವಿನಯದಿಂದ ಕೇಳುವ ಪ್ರಶ್ನೆಗಳು ಅವರನ್ನು ಆಲೋಚಿಸುವಂತೆ ಮಾಡುತ್ತದೆ. ಉದಾಹರಣೆಗೆ, ದ್ರೌಪದಿಯನ್ನು ದುಶ್ಯಾಸನನು ಅವಮಾನಿಸಿದಾಗ ಶ್ರೀಕೃಷ್ಣನು ತರ್ಕ ಮತ್ತು ದಿವ್ಯ ಹಸ್ತಕ್ಷೇಪದಿಂದ ಅವಳನ್ನು ರಕ್ಷಿಸಿದರು. ಅವರು ಕೋಪಗೊಳ್ಳಲಿಲ್ಲ, ಆದರೆ ಸಮಯೋಚಿತವಾಗಿ ಪ್ರತಿಕ್ರಿಯಿಸಿದರು. ಶ್ರೀಕೃಷ್ಣನ ಜೀವನದ ಪಾಠ: ಲೀಲೆಯಿಂದ ಸಮಸ್ಯೆಗಳನ್ನು ಬಗೆಹರಿಸುವುದು. ಕೃಷ್ಣನು ತನ್ನ ಜೀವನದಲ್ಲಿ ಅನೇಕ ಬಾರಿ ಹಾಸ್ಯ ಮತ್ತು ಚಾತುರ್ಯದಿಂದ ಶತ್ರುಗಳನ್ನು ಸೋಲಿಸಿದ್ದಾನೆ. ಕಂಸನಂತಹ ಭಯಂಕರ ರಾಕ್ಷಸರನ್ನು ವಿನೋದದಿಂದ ಸಂಹರಿಸಿದ್ದು ಹಾಗೂ ಬಕಾಸುರನನ್ನು ಹಾಸ್ಯಾಸ್ಪದವಾಗಿ ಸೋಲಿಸಿದ್ದು ಶ್ರೀಕೃಷ್ಣನ ಜೀವನದ ಕೆಲವು ಲೀಲೆಯ ಉದಾಹರಣೆಗಳು.
ನಿಮ್ಮನ್ನು ಚುಚ್ಚಿ ಮಾತನಾಡುವವರ ಮಾತನ್ನು ಹಾಸ್ಯದಿಂದ ತಿರುಗಿಸಿ. ನೀವು ಅವರಿಗೆ ಈ ರೀತಿ ಪ್ರತಿಕ್ರಿಯೆ ನೀಡಬಹುದು: ನಿಮ್ಮ ಮಾತುಗಳು ನನ್ನನ್ನು ಇನ್ನೂ ಶಕ್ತಿವಂತನಾಗಿಸುತ್ತವೆ. ನನ್ನ ತಪ್ಪುಗಳನ್ನು ತೋರಿಸಿದ್ದಕ್ಕೆ ಧನ್ಯವಾದಗಳು. ನೀವು ನನ್ನ ಗುರುಗಳು, ನಿಮ್ಮಿಂದಲೇ ನಾನು ಕಲಿಯುತ್ತೇನೆ. ಹೀಗೆ ಮಾಡಿದಾಗ ಅವರ ಮಾತುಗಳು ನಿಮ್ಮ ಮೇಲೆ ಪರಿಣಾಮ ಬೀರುವುದಿಲ್ಲ. ಮೌನವೂ ಒಂದು ಉತ್ತರ. ಗೀತೆಯಲ್ಲಿ ಹೇಳಿದಂತೆ ಮೌನಂ ಸರ್ವಾರ್ಥ ಸಾಧನಂ. ಕೆಲವೊಮ್ಮೆ ಮೌನವೇ ಶ್ರೇಷ್ಠ ಪ್ರತಿಕ್ರಿಯೆ. ಶ್ರೀಕೃಷ್ಣನು ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಹೇಳಿದಂತೆ, ಯೋಗಿ ತನ್ನ ಇಂದ್ರಿಯಗಳನ್ನು ನಿಯಂತ್ರಿಸಿದಾಗ ಅವನ ಬುದ್ಧಿ ಸ್ಥಿರವಾಗುತ್ತದೆ. ಕೆಲವರು ಮಾತನಾಡುವುದರ ಉದ್ದೇಶವೇ ನಿಮ್ಮನ್ನು ಕೆರಳಿಸುವುದಾಗಿರುತ್ತದೆ. ಅಂತಹ ಸಂದರ್ಭಗಳಲ್ಲಿ ಮುಗುಳ್ನಗುತ್ತಾ ಮೌನವಾಗಿರಿ. ಅವರ ಮಾತುಗಳಿಗೆ ಪ್ರಾಮುಖ್ಯತೆ ಕೊಡಬೇಡಿ. ನಿಮ್ಮ ಶಾಂತಿಯಿಂದ ಅವರನ್ನು ನಿರುತ್ತರರಾಗಿಸಿ. ಇದೇ ಜ್ಞಾನ ಹೊಂದಿರುವ ವ್ಯಕ್ತಿಯ ಬುದ್ಧಿವಂತಿಕೆ. ಉದಾಹರಣೆಗೆ ಶಿಶುಪಾಲನು ಕೃಷ್ಣನಿಗೆ 100 ಅಪಶಬ್ದಗಳನ್ನು ಹೇಳಿದಾಗ ಕೃಷ್ಣನು ಮೌನವಾಗಿ ಕೇಳಿದನು. ಅಂತಿಮವಾಗಿ ಶಿಶುಪಾಲನ ಅಹಂಕಾರವೇ ಅವನ ಪತನಕ್ಕೆ ಕಾರಣವಾಯಿತು. ಕ್ಷಮೆಯ ಶಕ್ತಿ ಬಹಳಷ್ಟಿದೆ. ಶ್ರೀಕೃಷ್ಣನು ಹೇಳುತ್ತಾನೆ, ಅಹಿಂಸೆ, ಸತ್ಯ, ಕ್ರೋಧರಾಹಿತ್ಯ, ಶಾಂತಿ, ದಯೆ, ಮೃದುತ್ವ ಇವು ಧರ್ಮದ ಗುಣಗಳು. ಚುಚ್ಚಿ ಮಾತನಾಡುವವರನ್ನು ಕ್ಷಮಿಸುವುದು ನಿಮ್ಮ ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೀವು ಹೀಗೆ ಮಾತನಾಡಲು ಕಾರಣವಿದ್ದಿರಬಹುದು, ನಾನು ಕ್ಷಮಿಸುತ್ತೇನೆ ಎನ್ನುವ ಮನೋಭಾವ ನಿಮ್ಮಲ್ಲಿರಲಿ. ಅವರ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಕೃಷ್ಣನು ಕಂಸನನ್ನು ಕೊಂದರೂ ಅವನ ತಪ್ಪುಗಳಿಗಾಗಿ ದುಃಖಿಸಿದನು. ಇದು ಕ್ಷಮೆಯ ಮಹತ್ವವನ್ನು ತೋರಿಸುತ್ತದೆ. ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮನಂಬಿಕೆಯೇ ಸರ್ವವನ್ನು ಸಾಧಿಸುವ ದೃಢವಾದ ಮಾರ್ಗ. ಪ್ರಾಯೋಗಿಕ ಅನ್ವಯ: ನಿಮ್ಮನ್ನು ಅವಮಾನಿಸುವವರಿಗೆ ಪ್ರತಿಕ್ರಿಯೆ ನೀಡುವ ಬದಲು ನಿಮ್ಮ ಸಾಧನೆಗಳಿಂದ ಉತ್ತರಿಸಿ. ಅವರ ಮಾತುಗಳನ್ನು ನಿಮ್ಮ ಪ್ರಗತಿಗೆ ಇಂಧನವಾಗಿ ಮಾಡಿಕೊಳ್ಳಿ. ನಿಮ್ಮ ಯಶಸ್ಸಿನ ಮೂಲಕ ಅವರನ್ನು ನಿರುತ್ತರರಾಗಿಸಿ. ಉದಾಹರಣೆಗೆ ಪಾಂಡವರು ದುರ್ಯೋಧನನ ಅವಮಾನಗಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲಿಲ್ಲ, ಬದಲಾಗಿ ಅವರ ಧರ್ಮ ಮತ್ತು ಸಾಧನೆಯಿಂದ ರಾಜ್ಯವನ್ನು ಪಡೆದರು. ಕೃಷ್ಣನಂತೆ ಜೀವಿಸಿ. ಶ್ರೀಕೃಷ್ಣನ ಜೀವನವೇ ಸಂಘರ್ಷಗಳನ್ನು ನಿಭಾಯಿಸುವ ಸೂತ್ರಗಳಿಗೆ ಉತ್ತಮ ಮಾದರಿ. ಅವನು ಶಾಂತನಾಗಿದ್ದ. ಕಂಸನನ್ನು ಎದುರಿಸುವಾಗ ತರ್ಕವನ್ನು ಬಳಸಿದ್ದ. ಅರ್ಜುನನಿಗೆ ಗೀತೋಪದೇಶ ನೀಡಿದಾಗ ಹಾಸ್ಯವನ್ನು ಬಳಸಿದ್ದ ರಾಕ್ಷಸರನ್ನು ಸೋಲಿಸುವಾಗ. ಶಿಶುಪಾಲನನ್ನು ಕ್ಷಮಿಸಿದ್ದ. ಸ್ವಯಂ ಪ್ರತಿಷ್ಠೆಯಿಂದ ಜಯಿಸಿದ್ದ. ಇಂದ್ರನ ಗರ್ವಭಂಗ ಮಾಡಿದ್ದ. ಚುಚ್ಚಿ ಮಾತನಾಡುವವರಿಗೆ ಕೃಷ್ಣನ ಶೈಲಿಯಲ್ಲಿ ಉತ್ತರ ನೀಡಿ. 1. ಶಾಂತರಾಗಿರಿ, ಕೋಪವನ್ನು ನಿಯಂತ್ರಿಸಿ. 2. ತರ್ಕವನ್ನು ಬಳಸಿ, ಪ್ರಶ್ನೆಗಳಿಂದ ಅವರನ್ನು ಆಲೋಚಿಸುವಂತೆ ಮಾಡಿ. 3. ಹಾಸ್ಯದಿಂದ ತಿರುಗಿಸಿ, ನಗುವಿನಿಂದ ಸ್ಥಿತಿಯನ್ನು ಲಘುವಾಗಿಸಿ. 4. ಮೌನವಾಗಿರಿ, ಅಗತ್ಯವಿಲ್ಲದ ಪ್ರತಿಕ್ರಿಯೆ ನೀಡಬೇಡಿ. 5. ಕ್ಷಮಿಸಿ, ದ್ವೇಷವನ್ನು ಬಿಡಿ. 6. ಸ್ವಯಂ ಪ್ರಗತಿಯಿಂದ ಉತ್ತರಿಸಿ, ನಿಮ್ಮ ಯಶಸ್ಸು ಮಾತನಾಡಲಿ, ಕೇವಲ ಬಾಯಿಯಲ್ಲ. ಮನುಷ್ಯನ ಮಾತು ಮತ್ತು ಕ್ರಿಯೆಗಳು ಶಾಂತಿ ಮತ್ತು ಬುದ್ಧಿಯಿಂದ ಕೂಡಿದಾಗ, ಆತನು ಯಾವುದೇ ಸಂಘರ್ಷವನ್ನು ಜಯಿಸಬಲ್ಲನು. ಜೈ ಶ್ರೀಕೃಷ್ಣ.